Super ಆಗಿರುವಂತಹ ಲೆಮನ್ Masala Tea ರೆಡಿ ಆಗ್ತಾ ಇದೆ. ಈ ಲಿಂಬೆ ಮಸಾಲ ಟೀಯನ್ನು ಮಾಡಲಿಕ್ಕೆ ನಮಗೊಂದು ಸ್ವಲ್ಪ ಲಿಂಬೆ ಬೇಕಾಗುತ್ತೆ. ನೋಡಿ, ನಾನು 2 ಕಪ್ಪಷ್ಟು ಈ ಲಿಂಬೆ Masala Tea ಮಾಡ್ತಾ ಇದ್ದೀನಿ. ಇಷ್ಟು ಚಿಕ್ಕದು ಸಾಕು, ಒಂದು ಕಪ್ಗೆ ಇಷ್ಟು ಚಿಕ್ಕ ಲಿಂಬೆ ಸಾಕು. ಫಸ್ಟ್ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಮಾಡುವಂಥ ಪಾತ್ರೆ ತಗೊಂಡು 2 ಕಪ್ಪಷ್ಟು ನೀರನ್ನು ಹಾಕೊತಾ ಇದ್ದೀನಿ. ಲಿಂಬೆ ಟೀಗೆ ನಾವು ಟೀ ಪೌಡರ್ ಜಾಸ್ತಿ ಹಾಕೋಂಗಿಲ್ಲ, ಜಸ್ಟ್ ಕಾಲು ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಹಾಕೊತಾ ಇದ್ದೀನಿ ಅಷ್ಟೇ, ಜಾಸ್ತಿ ಬೇಡ. ಟೀ ಪೌಡರ್ ಚೆನ್ನಾಗಿದ್ರೆ ಇಷ್ಟು ಟೀ ಪೌಡರ್ ಸಾಕಾಗುತ್ತೆ. ತುಂಬ ಖಡಕ್ಕಾಗಿ ಬೇಕು ಅಂತಂದರೆ ಒಂದು ಸ್ವಲ್ಪ ನೀವು ಜಾಸ್ತಿ ಟೀ ಪೌಡರ್ ಹಾಕೊಳ್ಳಿ. 2 ಕಪ್ ಟೀಗೆ ಒಂದು 3 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕೋಬೇಕಾಗುತ್ತೆ. ಲೆಮನ್ ಟೀ, Lime Tea ಗೆ ಸಕ್ಕರೆ ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ. ಇವಾಗ ಇದನ್ನ ಬಿಸಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಕುದೀಲಿಕ್ಕೆ ಇಟ್ಟಿದ್ದೀನಿ ನಾನಿವಾಗ. ಮಿಕ್ಸ್ ಮಾಡ್ಕೊತ ಇರಿ ಸ್ವಲ್ಪ. ಕುದೀತಾ ಇದೆ. ಲೈಮ್ ಟೀಗೆ ನಾವು ಇದನ್ನ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಟೀದು ರಸ ಬಿಟ್ಟರೆ ಸಾಕು. ಸಾಕು, ಬಂದ್ ಮಾಡೋಣ. ನೋಡಿ, ಟೀ ಡಿಕಾಕ್ಷನ್ ರೆಡಿಯಾಗಿದೆ. ಒಂದು ಟೀದು ಕಪ್ ತಗೊಳ್ಳಿ. ಅದಕ್ಕೆ ಇವಾಗ ನೀವು ಸ್ವಲ್ಪ ಚಾಟ್ ಮಸಾಲೆ ಇರುತ್ತಲ್ವ, ಅದನ್ನ ಹಾಕೋಬೇಕು. ಪ್ಲೇನ್ ಲೆಮನ್ ಟೀ ಆದರೆ ನೀವು ಚಾಟ್ ಮಸಾಲ ಹಾಕೊಳ್ಳೋದು ಬೇಕಾಗಿಲ್ಲ. ಇದು ಮಸಾಲ ಲೆಮನ್ ಟೀ, ಆದ್ದರಿಂದ ಚಾಟ್ ಮಸಾಲ ಸ್ವಲ್ಪ ಹಾಕೋಬೇಕು. ಒಂದ್ಸರಿ ಟ್ರೈ ಮಾಡಿ, ಫ್ಲೇವರ್ ಅದ್ಭುತವಾಗಿ ಬರುತ್ತೆ. ತುಂಬ ಸೂಪರ್ ಆಗಿರುವಂತಹ ಲೆಮನ್ Masala Tea ರೆಡಿ ಆಗ್ತಾ ಇದೆ. ಚೂರಿದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಚಾಟ್ ಮಸಾಲ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿದ ನಂತರ ಇವಾಗ ಇದೆಯಲ್ವಾ, ಈ ಲಿಂಬೆನ ಹಿಂಡ್ಕೊಳ್ಳೋಣ. ಚಿಕ್ಕ ಲಿಂಬೆ ಸಾಕು, ನಾನು ಅವಾಗ ತೋರಿಸಿದ್ನಲ್ಲ ಅಷ್ಟೇ, ಜಾಸ್ತಿ ಬೇಡ. ಲಿಂಬೆ ರಸ ಹಾಕಿದ ನಂತರ ಮತ್ತೊಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಮಿಂಟ್ ಲೀವ್ ಹಾಕೊಳ್ಳಿ. ಮಿಂಟ್ ಲೀವ್ ಹಾಕಿದರೆ ಆ ಟೀದು ಫ್ಲೇವರೇ ಚೇಂಜ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಘಮ ಘಮ ಅನ್ನುವಂತಹ ಬಿಸಿ ಬಿಸಿಯಾಗಿರುವಂತಹ ಲೆಮನ್ Masala Tea ರೆಡಿಯಾಗಿದೆ. ಇಷ್ಟೇ. ನಿಮಗೆ ಬೇಕ್ರಿಯಲ್ಲಿ, ಕೆಲವೊಂದು ಸ್ವೀಟ್ ಸ್ಟಾಲ್ಗಳಲ್ಲಿ, ರೋಡ್ ಸೈಡ್ಗಳಲ್ಲೆಲ್ಲ ಲೆಮನ್ ಟೀ ಮಾಡ್ತಾರಲ್ಲ, ಚಾಯ್ ಶಾಪ್ಗಳಲ್ಲಿ, ಅದಕ್ಕಿಂತಲೂ ಮಸ್ತಾಗಿರುತ್ತೆ ಇದರ ಫ್ಲೇವರ್. ಟ್ರೈ ಮಾಡಿ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಹಾಗೆ ಇಲ್ಲಿ ತನಕ ನೀವು ಯಾರಾದರೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗಿ ನನ್ನ ಈ ಪ್ರಯತ್ನನ ಇದೇ ಥರ ಸಪೋರ್ಟ್ ಮಾಡ್ತಾನೆ ಇರಿ. Thanks ಎಲ್ರಿಗೂ.